ನವರಾತ್ರಿಯನ್ನು ಆಚರಿಸುವ ಕ್ರಮದಲ್ಲಿ ಮುಖ್ಯಕಲ್ಪ, ಗೌಣಕಲ್ಪಗಳಿವೆ. ಪಾಡ್ಯದಿಂದ ಆರಂಭ ಮಾಡಿ ನವಮಿಯವರೆಗೆ ಆಚರಿಸುವಂತಹ ಕ್ರಮವನ್ನು ನವರಾತ್ರಿ ಅಂತ ಕರೀತಾರೆ. ಇದು ಮುಖ್ಯಕಲ್ಪ. ಹಾಗೆಯೇ ತದಿಗೆಯಿಂದ ನವಮಿಯವರೆಗೆ ಆಚರಿಸುವಂಥದ್ದು ಸಪ್ತರಾತ್ರಿಯ ಕ್ರಮ, 7 ದಿನಗಳ ಆಚರಣೆ. ಹಾಗೆಯೇ ಪಂಚಮಿಯಿಂದ ನವಮಿಯವರೆಗೆ ಆಚರಿಸುವಂತಹ ಕ್ರಮ ಪಂಚರಾತ್ರಿಯ ಕ್ರಮ, 5 ದಿನಗಳ ಆಚರಣೆ. ಸಪ್ತಮಿಯಿಂದ ನವಮಿಯವರೆಗೆ ಆಚರಿಸುವಂತಹ ಕ್ರಮ ತ್ರಿರಾತ್ರಿ ಕ್ರಮ, 3 ದಿನಗಳ ಆಚರಣೆ. ಹಾಗೆ ಅಷ್ಟಮಿಯಿಂದ ಅಷ್ಟಮಿ ಮತ್ತು ನವಮಿ ಆಚರಿಸುವಂತಹ ಕ್ರಮ ದ್ವಿರಾತ್ರಿ ಕ್ರಮ, 2 ದಿನಗಳ ಆಚರಣೆ. ಅಥವಾ ಏಕರಾತ್ರಿ ಕ್ರಮ, ಅಂದರೆ ಅಷ್ಟಮಿಯ ದಿನ ಅಥವಾ ನವಮಿಯ ದಿನ ನವರಾತ್ರಿಯನ್ನು ಆಚರಿಸುವಂಥದ್ದು, ಒಂದೇ ದಿನದ ಆಚರಣೆ. ಹೀಗೆ ಮುಖ್ಯ ಕಲ್ಪದ ಜೊತೆಗೆ ಗೌಣ ಕಲ್ಪಗಳು ಕೂಡ ಇವೆ. ತಮ್ಮ ಕುಲಾಚಾರದಂತೆ, ಅಂದರೆ ಹಿಂದಿನಿಂದ ಹಿರಿಯರು ಹೇಗೆ ಆಚರಣೆ ಮಾಡಿಕೊಂಡು ಬಂದಿದ್ದಾರೋ ಅದರಂತೆ ಆಚರಿಸುವುದು ಉತ್ತಮ.